ಓಂ ಶಾಂತಿ ಆತ್ಮೀಯರೇ, ಶಿವನ ಫರಿಶ್ತೆ ಭಟ್ಟಿಯ ಹತ್ತನೇ ದಿನದ ಯೋಗ ಈ ರೀತಿಯಾಗಿದೆ. ಬಾಬಾರವರು ಮುರಳಿಯಲ್ಲಿ ಹೇಳ್ತಾರೆ, ಶಿವ ತಂದೆಗೆ ಎಕ್ಕದ ಹೂವನ್ನು ಅರ್ಪಿಸಲಾಗುತ್ತದೆ, ಸುವಾಸನೆ ಭರಿತ ಹೂವನ್ನು ಅರ್ಪಿಸಲಾಗುತ್ತದೆ ಎಂದಾಗ ನಾನು ಕೂಡ ನನ್ನಲ್ಲಿರುವ ಒಳ್ಳೆಯದು ಮತ್ತು ಕೆಟ್ಟದು ಎಲ್ಲವನ್ನೂ ಬಾಬಾರವರಿಗೆ ಅರ್ಪಿಸಿಬಿಡೋಣ. ಇಲ್ಲಿ ಒಳ್ಳೆಯದು ಮತ್ತು ಕೆಟ್ಟದ್ದು ಅಂದಾಗ ಆತ್ಮನ ಒಳ್ಳೆಯದು ಕೆಟ್ಟದ್ದು ಅನ್ನೋದಕ್ಕಿಂತ ಈ ಪಾತ್ರದಲ್ಲಿ ಅಭಿನಯಿಸುತ್ತಾ ನಾನೇನು ಒಳ್ಳೆಯದು ಕೆಟ್ಟದನ್ನು ಸಂಗ್ರಹಿಸಿಟ್ಟುಕೊಂಡಿದ್ದೇನೆ ಅದನ್ನು ಬಾಬಾರವರಿಗೆ ಕೊಟ್ಟು ಬಿಡೋಣ. ಕೆಲವೊಮ್ಮೆ ಈ ಪಾತ್ರದ ಅನುಸಾರ ನಾವು ಮಾತು ಕೆಲವು ಮಾತುಗಳನ್ನು ಆಡಬೇಕಾಗತ್ತೆ, ಕೆಲವೊಂದು ಕಡೆ ಕಠಿಣವಾಗಿ ನಡ್ಕೊಳ್ಬೇಕಾಗತ್ತೆ, ಕಠೋರವಾದ ನಿರ್ಧಾರಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಅದು ನಮ್ಮ ಪಾತ್ರ ಬೇಡಿಕೆ ಆ ರೀತಿಯಾಗಿರುತ್ತೆ. ಆದರೆ ನಾನಾತ್ಮ ಅದರಿಂದ ನಿರ್ಲಿಪ್ತನಾಗಿ ಈ ಎಲ್ಲ ರೀತಿಯ ಗುಣಗಳು ಅವಗುಣಗಳು ಪಾತ್ರಕ್ಕೆ ಸಂಬಂಧಿಸಿದ್ದು ಅದು ನಿನಗೇ ಅರ್ಪಣೆ ಎಂದು ನಾವು ಮಾಡಬೇಕಾಗಿದೆ. ಯೋಗದಲ್ಲಿ ಇದನ್ನು ಕುಳಿತುಕೊಂಡು ನಾವು ಮಾಡಬೇಕು. ನಾನು ಈ ಪಾತ್ರ ಅಲ್ಲ, ಪಾತ್ರದಲ್ಲಿ ಬರುವಂತಹ ಯಾವುದೇ ವಾರ್ತಾಲಾಪಗಳು ಅಥವಾ ನಮ್ಮ ಸಂವಾದಗಳಾಗಲಿ ಅವು ಯಾವುದಕ್ಕೂ ನಾನು ಅಟ್ಯಾಚ್ ಆಗದಂತೆ, ಓ ನೋಡು ನಾನು ಹಿಂಗೆ ಹೇಳಿದೆ ಹಂಗೆ ಹೇಳಿದೆ ಅಂತ ನಾನು ಇನ್ನೊಬ್ಬರ ಮುಂದೆ ಮತ್ತೆ ಹೇಳ್ತಾ ಇದ್ದೀನಿ ಅಂದಾಗ ನಾನು ಆ ಪಾತ್ರಕ್ಕೆ ಹೆಂಗೆ ಅಟ್ಯಾಚ್ ಆಗಿದ್ದೀನಿ ಅಂತ ಹೇಳುತ್ತೆ. ಆ ಕ್ಷಣದಲ್ಲಿ ಆ ಪಾತ್ರದಲ್ಲಿ ಏನು ಹೇಳಬೇಕಾಗಿರುತ್ತೆ ಮಾತುಗಳು ಅದನ್ನು ಹೇಳಿಬಿಟ್ಟು ನಾವು ಅದರಿಂದ ಡಿಟ್ಯಾಚ್ ಆಗೋದನ್ನು ಕಲಿತ್ರೆ ಆ ಪಾತ್ರಕ್ಕೆ ನಾನು ಮತ್ತೆ ಪಾತ್ರದಲ್ಲಿ ಹೇಳಿದಂಥ ಮಾತುಗಳಿಗೆ ನಾನು ಅಟ್ಯಾಚ್ ಆಗುವುದಿಲ್ಲ. ಸೊ ಈ ರೀತಿಯ ಒಂದು ಅಭ್ಯಾಸವನ್ನು ಯೋಗದಲ್ಲಿ ಫಸ್ಟ್ ಮಾಡಬೇಕು ಮತ್ತು ವ್ಯವಹಾರದಲ್ಲಿ ಕೂಡ ಇಡೀ ದಿನ ಈ ಪಾತ್ರದ ಅನುಸಾರ ನಾನು ಏನೇನು ಮಾಡ್ತಾಯಿದ್ದೀನಿ ಅದನ್ನು ಗಮನಿಸಿಟ್ಟುಕೊಂಡು ಅದಕ್ಕೂ ನನಗೂ ಸಂಬಂಧವಿಲ್ಲ, ಪಾತ್ರದ ಅನುಸಾರ ಈ ರೀತಿ ಆಗಬೇಕಾಗಿದೆ, ನಾನು ನನ್ನ ಆತ್ಮದ ಧರ್ಮ ಆಗಿರುವಂತಹ ಶಾಂತಿಯಲ್ಲಿ ಇದ್ದೇನೆ ಅಂದರೆ ಅದೆಲ್ಲ ಮಾಡ್ಬೇಕಾದ್ರೆ ಕೂಡ ನಾನು ಶಾಂತಿಯನ್ನು ಬಿಡಬಾರ್ದು, ಅಥವಾ ಪ್ರೇಮವನ್ನು, ಪವಿತ್ರತೆಯನ್ನು, ಸುಖವನ್ನು, ಆನಂದವನ್ನು ಹಾಗೂ ಶಕ್ತಿಯನ್ನು, ಜ್ಞಾನವನ್ನು, ಇವುಗಳಲ್ಲಿ ಒಂದಾದರೂ ಗುಣವನ್ನು ನನ್ನ ಆಂತರ್ಯದಲ್ಲಿ ಅನುಭವ ಮಾಡುತ್ತಾ ಪಾತ್ರ ಹೇಳಿದಂತೆ ಪಾತ್ರದ ಡೈಲಾಗನ್ನು ಹೇಳ್ತಾ ಹೇಳ್ತಾ ನಾವು ಜೀವನ ನಡೆಸಿದಾಗ ನಾನು ಪಾತ್ರಕ್ಕೆ ಅಂಟಿಕೊಳ್ಳದಂತೆ ಪಾತ್ರದ ಕರ್ಮದಿಂದ ಅತೀತನಾಗಬಹುದು. ಇದು ವ್ಯವಹಾರ ಮಾಡ್ಬೇಕಾದ್ರೂ ಅಭ್ಯಾಸ ಮಾಡಬೇಕು ಮತ್ತು ಯೋಗ ಮಾಡ್ಬೇಕಾದ್ರೆ ಕೂಡ ಅಭ್ಯಾಸ ಮಾಡಬೇಕು. ಇನ್ನು ಇವತ್ತು ಕೂಡ ಇಪ್ಪತ್ತೊಂದು ಬಾರಿ ನಾನು ಸಂಪೂರ್ಣ ಅವ್ಯಕ್ತ ಫರಿಷ್ಠ ಆತ್ಮ ಆಗಿದ್ದೇನೆ ಎಂದು ಬರೆಯಬೇಕು. ಓಂ ಶಾಂತಿ.